ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಆನೇಕಲ್ ತಾಲೂಕಿನಲ್ಲಿ ಕೃಷಿ ಭೂಮಿಗಳ ಮೇಲೆ ಹೊರಡಿಸಿರುವ ಅಕ್ರಮ ಭೂಸ್ವಾಧೀನ ಕ್ರಮವನ್ನು ವಿರೋಧಿಸಿ ಬೃಹತ್ ರೈತ ಸಮಾವೇಶ ನಡೆಯಿತು. ಈ ವೇಳೆ ಸಂಸದ ಡಾ ಸಿಎನ್ ಮಂಜುನಾಥ್, ಕೇಂದ್ರದ ಮಾಜಿ ಸಚಿವ ಎ. ನಾರಾಯಣಸ್ವಾಮಿ, ಶಾಸಕ ಎ. ಶಿವಣ್ಣ, ಪರಿಸರವಾದಿ ಆನಾ ಯಲ್ಲಪ್ಪ ರೆಡ್ಡಿ, ಆನೇಕಲ್ ತಾಲೂಕು ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಅಧ್ಯಕ್ಷ ಕೆಸಿ ದೇವರಾಜು, ಉಪಾಧ್ಯಕ್ಷ ನಾಗೇಶ್ ರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇದ್ದೀರಿ, ನಮ್ಮ ಕಡೆ ಬೆಳೆಯೋದು
ಕೊಟ್ಟಾಗ ಅದು ಒಂದು ಉತ್ತಮವಾದ ತಳಿ ಕೊಡ್ಲಿಕ್ಕೆ ಅಂತ ಬಿಟ್ಟು
ಇಷ್ಟು ಜನ ಅಲ್ಲಿದ್ದಾರಲ್ಲ, ಅವ್ರು ಸರಿಯಾದ ಕುಡಿಯೋ ನೀರು ಕೊಡೋಕ್ಕೂ ಆಗ್ತಾ ಇಲ್ಲ.
ಅರಣ್ಯ ಇಲಾಖೆಯವರು ತಮ್ಮ ಇಲಾಖೆಯಿಂದ
ನಮಗೆ ಹೊರಗಡೆ ಮರ್ಮ ಅಷ್ಟೇ ಗೊತ್ತಿದೆ ರೈತರಿಗೆ.
ಈ ಸರ್ಕಾರ ಗೊತ್ತಾ, ಅವ್ರ ಕಷ್ಟ ಗೊತ್ತಾ, ಅವ್ರು.
ನಿರಂತರವಾಗಿರ್ತಾರೆ, ಇಲ್ಲ ಅಂತಂದ್ರೆ.
ಬಳಿಕ ಡಾ ಸಿಎನ್ ಮಂಜುನಾಥ್, ರೈತರ ಭೂಮಿಯಲ್ಲಿ ಬಹುಮಹಡಿಗಳ ಕಟ್ಟಡ ನಿರ್ಮಿಸಿ ಜೀವನ ಮಾಡುವ ಕೆಲಸಗಳಿಗೆ ಭೂಸ್ವಾಧೀನ ಮಾಡಿಕೊಳ್ಳುವ ಪ್ರಕ್ರಿಯೆ ಸರಿಯಲ್ಲ ಎಂದು ಹೇಳಿದರು.
ಏನಾಗಿದೆ ಅಂದರೆ, ನಾನು ಮೊನ್ನೆ ತಹಶೀಲ್ದಾರ್ ಅವ್ರಿಗೆ ಫೋನ್ ಮಾಡಿದ್ದೆ, ಅಸಿಸ್ಟೆಂಟ್ ಕಮಿಷನರ್ ಅವರಿಗೆ ಫೋನ್ ಮಾಡಿದ್ದೆ. ಅವ್ರು ಹೇಳ್ತಾರೆ ನಮ್ಮ ಗಮನಕ್ಕೆ ಇದು ಬಂದೇ ಇಲ್ಲ, ಕೆ ಡಿ ಬಿ ಏಕಾಏಕಿ ಇದನ್ನು ಅದು ನೋಟಿಫೈ ಮಾಡಿ ಅಕ್ವೈರ್ ಮಾಡ್ತಾ ಇದ್ದಾರೆ, ನಮ್ಮ ಗಮನಕ್ಕೂ ಕೂಡ ಬಂದಿಲ್ಲ ಅಂತ ಹೇಳ್ತಾರೆ. ಇದು ನಿಜವಾಗ್ಲೂ ಖಂಡಿಸುವಂಥದ್ದು.
ಎ. ನಾರಾಯಣಸ್ವಾಮಿ, ರಾಜ್ಯ ಸರ್ಕಾರ ಬಲವಂತವಾಗಿ ಭೂಸ್ವಾಧೀನ ಮಾಡಿಕೊಳ್ಳುವುದನ್ನು ನಿಲ್ಲಿಸಬೇಕು. ರೈತರು ಬೆಳೆಯುವ ಫಲವತ್ತಾದ ಭೂಮಿಯನ್ನು ಕೈಗಾರಿಕೆಗೆ ಬಳಸಿಕೊಳ್ಳುವುದನ್ನು ನಿಲ್ಲಿಸುವವರೆಗೂ ಹೋರಾಟ ಮುಂದುವರಿಯಲಿದೆ ಎಂದರು.
ಈ ದೇಶದ ಯಾವುದೇ ರಾಜ್ಯ ಭೂಸ್ವಾಧೀನ ಸಿ ಎನ್ ಡಿ ಯಾವುದು ಉಳುಮೆಗೆ ಯೋಗ್ಯವಲ್ಲದ ಭೂಮಿಗಳನ್ನು ನೀವು ಭೂಸ್ವಾಧೀನ ಮಾಡ್ಕೋಬೇಕಂತೇಳಿ ಸುಪ್ರೀಂ ಕೋರ್ಟ್ ಜಡ್ಮೆಂಟು ಇದೆ, ಎನ್ ಜಿ ಟಿ ಆದೇಶನೂ ಇದೆ.
ಎ. ಶಿವಣ್ಣ, ರೈತರ ನೀರಾವರಿ ಭೂಮಿಯನ್ನು ಭೂಸ್ವಾಧೀನ ಮಾಡಿಕೊಳ್ಳಬಾರದು ಎಂದು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ ಎಂದು ತಿಳಿಸಿದರು.
ಆ ಭಾಗದಲ್ಲಿ ಇರ್ತಕ್ಕಂಥ ಇವತ್ತೇನು ಅಕ್ವಿಸೇಷನ್ ಆಗಿದೆ ಅದನ್ನ ಕೈ ಬಿಡಬೇಕು ಅಂತೇಳಿ ಮುಖ್ಯಮಂತ್ರಿ ಹತ್ರ ಮಾತಾಡಿ ನಿಮಗೆ ಮತ್ತೆ ನಿಮ್ಮ ನಿಮ್ಮ ಒಂದು ಭೇಟಿಗೆ ಅವಕಾಶವನ್ನು ಕೊಡಿಸ್ತೇವೆ, ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಆನಾ ಯಲ್ಲಪ್ಪರೆಡ್ಡಿ, ನಾಡಪ್ರಭು ಕೆಂಪೇಗೌಡರು ಕಟ್ಟಿದ ಬೆಂಗಳೂರನ್ನು ಉಳಿಸಿಕೊಳ್ಳುವ ಕಡೆಗೆ ಗಮನ ಹರಿಸದಿರುವುದು ವಿಷಾದದ ಸಂಗತಿ ಎಂದರು.
ಬೆಟ್ಟ ಭೂಮಿ ತಾಯಿಯ ಭೂಮಿ ತಾಯಿಯ ಗರ್ಭ ಇದು ಸ್ತನಗಳು. ಒಂದು ಬೆಟ್ಟ ಅಂದರೆ ಭೂದೇವಿಯ ಸ್ತನಗಳು. ಆ ಸ್ತನಗಳಿದ್ದರೆ ದೇವ ಅಲ್ಲೊಂದು ದೇವಸ್ಥಾನ ಕಟ್ಟಿದ್ದಾರೆ, ಅಲ್ಲಿಂದ ನದಿಗಳು ಉದ್ಭವ ಆಗುತ್ತೆ, ಶುದ್ಧವಾದ ತೀರ್ಥ ಆಗಿ ಬರುತ್ತೆ ಅನ್ನೋದೆಲ್ಲರೂ ಕಲ್ಪನೆಗಳಿದೆ ಅಲ್ಲ, ಸೈಂಟಿಫಿಕ್ ಆಗಿ ಪ್ರೂವ್ ಮಾಡಿದ್ದಾರೆ. ಅದಕ್ಕೆ ಬೆಂಗಳೂರಿಗೆ ಒಂದು ಗಾರ್ಡನ್ ಸಿಟಿ, ಲೇಕ್ ಸಿಟಿ ಅಂತೆಲ್ಲ ಆಯಿತು. ಅದು ಈಗ ಸಿಲಿಕಾನ್ ಸಿಟಿ ಕೂಡ ಆಗಿದೆ.
ಸೊ ಹಾಗೆ ಈಗ ನಮ್ಮ ಕೆಂಪೇಗೌಡರದು ಎಪ್ಪತ್ತು ಕೋಟಿಯೋ ಎಂಬತ್ತು ಕೋಟಿಯೋ ಖರ್ಚು ಮಾಡಿ ಒಂದು ಸ್ಟ್ಯಾಚ್ಯೂ ಅಂತೂ ಹಾಕಿಸ್ತಾ ಇದ್ದಾರೆ. ಎಪ್ಪತ್ತು ಕೋಟಿ ಖರ್ಚು ಮಾಡಿ ಸ್ಟ್ಯಾಚ್ಯೂ ಕಟ್ಟಿಸ್ಬಿಟ್ಟು ಅವ್ರು ಕಟ್ಟಿದಂಥ ಎಲ್ಲ ಬೆಂಗಳೂರನ್ನು ನಿರ್ನಾಮ ಮಾಡಿ ಸ್ಟ್ಯಾಚ್ಯೂ ನೋಡ್ಕೊಂಡು ಬದುಕಿರಿ ನೀವು.
ಕೆಸಿ ದೇವರಾಜ್, ವಿವಿಧ ವಾಣಿಜ್ಯ ಬೆಳೆಗಳನ್ನು ವರ್ಷಪೂರ್ತಿ ಬೆಳೆಯುವ ಫಲವತ್ತಾದ ಭೂಮಿಯನ್ನು ವಶಪಡಿಸಿಕೊಳ್ಳುವ ಸರ್ಕಾರದ ನಡೆ ಸಲ್ಲದು ಎಂದು ಹೇಳಿದರು.
ಎಲ್ಲ ಫಸಲುಗಳನ್ನು ಬೆಳೀತಾ ಇದ್ದೀವಿ. ಇವತ್ತು ಒಂದು ಎರಡು ವರ್ಷಕ್ಕೆ ಒಂದು ಎರಡು ಬೆಳೆಯನ್ನು ಬೆಳೆಯುವಾಗ ಬೆಳೀತಾ ಇದ್ದಾರೆ, ಹತ್ತು ಬೆಳೆಯನ್ನು ಬೆಳೆಯೋ ಪದ್ಧತಿ ಇದೆ.
ರೈತ ಮಧುಸೂದನ್, ರೇಷ್ಮೆ ಬೆಳೆಯುವ ಫಲವತ್ತಾದ ಭೂಮಿಯನ್ನು ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಬಳಸಿಕೊಳ್ಳುವುದನ್ನು ನಿಲ್ಲಿಸಬೇಕು ಎಂದರು.
ಕೇಳ್ತಾ ಇದ್ದೀವಿ. ಈಗ ಈ ಭಾಗದಲ್ಲಿ ಅಂದೇನಹಳ್ಳಿ ಗ್ರಾಮ ಪಂಚಾಯಿತಿ ಭಾಗದಲ್ಲಿ ಗುರ್ತಿಸಿ ಗುರ್ತಿಸಿರ್ಕಂತ ಕೆ ಡಿ ಬಿ ಜಮೀನು.